ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಮಿಥುನ ರಾಶಿಯ ಡಿಸೆಂಬರ್ 2025ರ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ವೀಕ್ಷಕರೇ, ಮಿಥುನ ರಾಶಿಯ ಜನರು ಈ ಜನರಿಗೆ ಕನಿಷ್ಠ ಪಕ್ಷ ಸವಾಲಿನ ಸಮಯ ಅಂತಾನೆ ಹೇಳಬಹುದು. ಈ ವರ್ಷದ ಕೊನೆಯ ತಿಂಗಳು ಬಹಳ ಅಸಮಾಧಾನಕರವಾಗಿರುವಂಥ ತಿಂಗಳು ಅಂತಾನೆ ಕನ್ಸಿಡರ್ ಮಾಡಬಹುದು. ಹಾಗಾದರೆ ಮಿಥುನ ರಾಶಿಯ ಶುಭಾಶುಭ ಫಲಗಳೇನು ಅನ್ನೋದನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವಿಡಿಯೋ ಕೊನೆಯವರೆಗೂ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಮಿಥುನ ರಾಶಿಯ ಜನರು ಮುಖ್ಯವಾಗಿ ಡಿಸೆಂಬರ್ ತಿಂಗಳ ಸವಾಲಿನಿಂದಲೇ ಕೂಡಿರ್ತದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಈ ರಾಶಿಯ ಡಿಸೆಂಬರ್ ತಿಂಗಳು ಕಷ್ಟಗಳು ಕೂಡ ಎದುರಾಗಬಹುದು. ಈ ರಾಶಿಯ ಜನರಿಗೆ ಈ ಒಂದು ತಿಂಗಳಲ್ಲಿ ಬಹಳ ಕಷ್ಟಗಳು ಎದುರಾಗ್ತದೆ. ಅದು ಯಾವ ರೀತಿ ಕಷ್ಟಗಳು ಅಂತ ಹೇಳಿದ್ರೆ, ಮುಖ್ಯವಾಗಿ ಕೌಟುಂಬಿಕ ವಾತಾವರಣಗಳಲ್ಲಿ ಸಮಸ್ಯೆಗಳು, ಸಂಬಂಧಗಳು, ಅತ್ತೆ ಮಾವ ಜಗಳ, ಗಂಡ ಹೆಂಡತಿ ಕಲಹಗಳು, ದಾಂಪತ್ಯ ಕಲಹಗಳು, ಇಂಥ ರೀತಿಯಾದಂಥ ಸಮಸ್ಯೆಗಳು ಈ ಒಂದು ತಿಂಗಳಿನಲ್ಲೇ ಅತಿರೇಕವಾಗಿ ಕಂಡು ಬರ್ತದೆ ಮಿಥುನ ರಾಶಿಯವರಿಗೆ. ಮತ್ತು ಆಸ್ತಿ ವಾಹನ ಸಂಬಂಧಿತ ಸಮಸ್ಯೆಗಳು ಕೂಡ ಈ ಒಂದು ರಾಶಿಯ ಜನರಿಗೆ ಕೊನೆಯ ವರ್ಷದಲ್ಲಿ ಬಹಳ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಬಹುದು. ಮತ್ತು ಮನಸ್ಸಿನಲ್ಲಿ ಅಸಮಾಧಾನ ಅಥವಾ ಒತ್ತಡವನ್ನು ಕೂಡ ಅನುಭವಿಸ್ತಾರೆ ಈ ರಾಶಿಯ ಜನರು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಕೆಲವೊಂದು ಗ್ರಹಗಳ ಬದಲಾವಣೆಗಳ ಕಾರಣಕ್ಕೋಸ್ಕರ ಈ ರಾಶಿಯ ಮಿಥುನ ರಾಶಿಯ ಜನರಿಗೆ ಕೆಲವೊಂದು ಅಸಮಾಧಾನಗಳು, ತೃಪ್ತಿಕರವಿಲ್ಲದಿರುವಂತಹ ಒಂದು ಕೆಲಸಗಳು ಜರುಗಿ ಹೋಗುತ್ತೆ. ಮತ್ತು ಕೌಟುಂಬಿಕ ಕಲಹದಿಂದ ನೊಂದು ನೊಂದು ಕೊರಗುವಂಥದ್ದೇ ಸ್ವಲ್ಪ ಈ ಒಂದು ತಿಂಗಳಿನಲ್ಲಿ ಜಾಸ್ತಿ ಆಗ್ತದೆ. ಮತ್ತು ವಿಶೇಷವಾಗಿ ಪಾಲುದಾರಿಕೆ ಮತ್ತು ಸಂಬಂಧಗಳ ವಿಷಯದಲ್ಲಿ ಸವಾಲಿನ ಸಮಯ. ಪಾಲುದಾರಿಕೆ ಅಂತ ಹೇಳಿದ್ರೆ ಡಿವೈಡ್ ಮಾಡುವಂತಹ ಆಗಿರ್ಬೋದು, ಪಾರ್ಟ್ನರ್ಶಿಪ್ಗಳಾಗಿರ್ಬೋದು, ಈ ರೀತಿ ವ್ಯವಹಾರಗಳಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ರು ಕೂಡ ಈ ಒಂದು ಸಮಯ ಒಂದು ಸವಾಲಿನ ಸಮಯ ಅಥವಾ ಅಸಮಾಧಾನದ ಸಮಯ ಅಂತಾನೆ ಹೇಳ್ಬೋದು. ಹಾಗಾದ್ರೆ ವೀಕ್ಷಕರ, ಈ ವಿಚಾರದಲ್ಲಿ ಇಂಥ ರೀತಿಯಾದ ಸಮಸ್ಯೆಗಳು ಬಂದಾಗ ಇದನ್ನ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೋಬೇಕು? ದುರ್ಗಾದೇವಿಯ ಮಂತ್ರವನ್ನ ನೀವು 21 ಬಾರಿ ಮನೆಯಲ್ಲಿ ಜಪಿಸಿದ್ದೆ ಅಂತ ಆದ್ರೆ ಸಾಕ್ಷಾತ್ ದುರ್ಗಾದೇವಿಯ ಅನುಗ್ರಹದಿಂದ ನಿಮ್ಮ ಮನಸ್ಸಿನಲ್ಲಿರತಕ್ಕಂಥ ಯಾವುದೇ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಿದ್ರು ಕೂಡ ಖಂಡಿತವಾಗ್ಲೂ ಶಾಶ್ವತ ರೀತಿಯಲ್ಲಿ ಪರಿಹಾರ ಆಗುತ್ತೆ. ಹಾಗಾದ್ರೆ ವೀಕ್ಷಕರು, ಈ ರೀತಿಯಾಗಿರುವಂಥ ವಿಡಿಯೋ ಇಷ್ಟವಾದಲ್ಲಿ ನೀವು ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು ಮತ್ತು ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರಿಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಗಳನ್ನು ಕೂಡ ತಿಳಿಸ್ಕೊಡ್ಬೋದು. ನಮಸ್ಕಾರ.